ಪತ್ರ ಸಲ್ಲಿಸಕ್ಕೆ ನೀವೆಲ್ಲ ಬಂದಿದ್ದೀರಾ ಸೌಮ್ಯರೆಡ್ಡಿ.
ಇವತ್ತು ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಸೌಮ್ಯ ರೆಡ್ಡಿಯವರು ಇವತ್ತು ದಕ್ಷಿಣ ಕ್ಷೇತ್ರದಿಂದ ಲೋಕಸಭೆಗೆ ನಿಂತಿದ್ದಾರೆ. ಹಾಗೂ ನಮ್ಮ ರಾಮಲಿಂಗಾರೆಡ್ಡಿ ಪುತ್ರಿ MLAನೂ ಆಗಿದ್ದರು. ರಾಮಲಿಂಗಾರೆಡ್ಡಿ ಅನೇಕ ಜನಗಳಿಗೆ ಸುಮಾರು 7 ಟರ್ಮ್ ಗೆದ್ದಿದ್ರು ಕೂಡ ಕಾಲೇಜು ಸೀಟ್ಗಳಾಗಲಿ ಯಾವುದೇ ಒಂದು ಲೆಟ್ರ್ಗಳು ಕೊಡಬೇಕಾದ್ರೆ ರಾಮಲಿಂಗಾರೆಡ್ಡಿಯವರು ಜನಗಳಿಗೆ ಸ್ಪಂದಿಸಿರೋದ್ರಿಂದ ಇವತ್ತು BJP ಏನೇ ಕೆಲಸ ಮಾಡಿಲ್ಲ ಅಂದ್ಬಿಟ್ಟು ಕಾಂಗ್ರೆಸ್ನವ್ರಿಗೆ ಎಲ್ಲ ಡಿ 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 ಅಂತ CBIಗಳನ್ನ ಗೂಬೆ ಕುಣಿಸಿ ಮೋದಿಯವರು ಈ ಥರ ಕಾಂಗ್ರೆಸ್ನವ್ರು ಗೆಲ್ಲಬಾರ್ದು, ರಾಷ್ಟ್ರದಲ್ಲಿ ಬರಬಾರ್ದು ಅಂತೇಳಿ ಒಂದು ಕುತಂತ್ರದಲ್ಲಿ ಮಾಡ್ಕೊಬಂದು ಇವತ್ತು ಅದು ನಡೆಸ್ತಾ ಇರೋದ್ರಿಂದ ಇವತ್ತು ನಮ್ಮ DK Shivakumar ಅವರು ಬಂದು ಜಯನಗರದಲ್ಲಿ ಉದ್ಘಾಟನೆ ಮಾಡಿ ಈಗ ಪ್ರೊಸೀಜರ್ ಸ್ಟಾರ್ಟ್ ಆಯ್ತೈತೆ ನಾಮಪತ್ರ ಸಲ್ಲಿಸೋಕ್ಕೆ. ಅದು ಅವ್ರಿಗೆ ಶುಭ ಹಾರೈಸಿ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಬರಬೇಕು ಅಂತ ಹೇಳ್ತೀವಿ.
ಎಷ್ಟು ಮತಗಳ ಅಂತರದಿಂದ ಗೆಲ್ಬೋದು ಸರ್ ನಿಮ್ಮ ಪ್ರಕಾರ?
ಇತಿಹಾಸದಲ್ಲಿ ಇಷ್ಟು ವರ್ಷಕ್ಕೆ ಸೌತಲ್ಲಿ ಸೌಮ್ಯ ರೆಡ್ಡಿ ಫೈಟ್ ಮಾಡ್ತಾರೆ ಅನ್ನೋದು 100% ಇದೆ. ಸೌಮ್ಯ ರೆಡ್ಡಿ ಗೆದ್ದೇ ಗೆಲ್ತಾರೆ ಅನ್ನೋದು ಇದೆ. ಗೆದ್ದರೆ ಸಾಕು, ಲೀಡಿಂಗ್ ಗೀಡಿಂಗ್ ಬೇಕಾಗಿಲ್ಲ.
ಇವತ್ತು ಇಡೀ ಬೆಂಗಳೂರು ಉತ್ತರದಲ್ಲಿ ಎಲ್ಲ ಯುವಕರು ಇವತ್ತು ಒಟ್ಟಿಗೆ ನಮ್ಮ ಡೆಲ್ಲಿಯಲ್ಲಿ ವಾಯ್ಸ್ ಯಾರಿಗೂ ಬೆಂಗಳೂರಿಂದ ಯಾರು ವಾಯ್ಸ್ ಕೊಡೋರಿಲ್ಲ. ಇವತ್ತು ಸೌಮ್ಯ ರೆಡ್ಡಿ ಅವರು ಒಂದು ಮಹಿಳೆಗೆ ಯೂತ್ ಇದ್ದಾರೆ ಮತ್ತು ಮಹಿಳೆ ಇದ್ದಾರೆ, ಅವ್ರಿಗೆ ಬೆಂಗಳೂರು ವಾಯ್ಸು ಡೆಲ್ಲಿಯಲ್ಲಿ ಕೇಳಿಸ್ಬೇಕಾಗಿ ನಮ್ಮೆಲ್ಲ ಯುವಕರು ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಈ ಸರಿ ನಮ್ಮದೇ ಗೆಲುವು ನಮ್ಮದೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. 15ರಿಂದ 20 ಸೀಟ್ ಗೆಲ್ತೀವಿ ನಾವು ಕಾಂಗ್ರೆಸ್ ಅವರು.
ರಾಮಲಿಂಗಾರೆಡ್ಡಿ ಅವರ ಕೊಡುಗೆ ಅಪಾರ ಸೌತ್ಗೆ. ಹಾಗೂ ನಮ್ಮ ಕಾಂಗ್ರೆಸ್ ಸರ್ಕಾರ ಆಡಳಿತ ಪಕ್ಷದಲ್ಲಿ ಎಲ್ಲ ಗ್ಯಾರಂಟಿ ಸಕಲವಾಗಿ ನೆರವೇರ್ತಾ ಇದೆ. ಆದ್ದರಿಂದ ಜನರು ಸೌಮ್ಯ ರೆಡ್ಡಿನ ಗೆಲ್ಲೇ ಗೆಲ್ಲಿಸ್ತಾರೆ. ಆದ್ದರಿಂದ ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಓಟು ಬೇಕೇ ಬೇಕು. ಕೋವಿಡಲ್ಲಿ ಬರೀ ಡಂಗ್ ರಾಜಕೀಯ ಮಾಡಿದ್ದಾರೆ ತೇಜಸ್ವಿ ಸೂರ್ಯ. ಆ ಡಂಗ್ ರಾಜಕೀಯಕ್ಕೆ ಕೊನೆ ಎಳಿಬೇಕು. ಕೋವಿಡಲ್ಲಿ ಸಾವಿರಾರು ಜನ ಸತ್ತಿದ್ದಾರೆ ತೇಜಸ್ವಿ ಸೂರ್ಯದಿಂದ. ಒಂದು ಆಕ್ಸಿಜನ್ ಯೂನಿಟ್ ಮಾಡಲಿಲ್ಲ. ಇದನ್ನು ಕೊನೆ ಹರಿಸ್ಬೇಕು. ದಯವಿಟ್ಟು ಸೌಮ್ಯ ರೆಡ್ಡಿನ ಗೆಲ್ಲಿಸಿ ಬೆಂಗಳೂರು ಸೌತ್ನ ಡೆವಲಪ್ಮೆಂಟ್ ಕಡೆಗೆ ತಗೊಂಡೋಗ್ಬೇಕು.
ಬಿಜೆಪಿ ಸರ್ಕಾರ ಹೇಳ್ತಿದೆ ನಮ್ಮದು ವಿಶ್ವ ಹಿಂದುತ್ವ ಮತ್ತು ಒಂದು ರಾಮ ಮಂದಿರ ಕಟ್ಸಿದ್ವಿ, ಜೊತೆಗೆ ಆರ್ಟಿಕಲ್ 370 ತಂದ್ವಿ, ಅವೆಲ್ಲ ನೋಡಿ ನಮ್ಗೆ ಮತ ಕೊಡ್ತಾರೆ ಅಂತಾರೆ.
ನೋಡಿ, ಅದೆಲ್ಲ ಅವರು ಹೇಳ್ತಾ ಇದ್ದಾರೆ. ನಮಗೆ ಬೇಕಾದ್ರೆ ಜನಸಾಮಾನ್ಯರಿಗೆ ಇಡೀ ಇಂಡಿಯಾದಲ್ಲಿ ಸಮೃದ್ಧಿಯಾಗಿ ಇರುವ ರಾಜ್ಯ ಅಂದರೆ ಕರ್ನಾಟಕ ರಾಜ್ಯ. ಎಲ್ಲ ಸವಲತ್ತುಗಳು ಮನೆಗೆ ಹೋಗ್ತಾ ಇದೆ. ಫ್ರೀ ಬಸ್ಸು ಎಲ್ಲ ಫ್ರೀ, ಕರೆಂಟ್ ಫ್ರೀ, ಅಕ್ಕಿ ಫ್ರೀ, ಆಮೇಲೆ ಆ ಮಕ್ಳಿಗೆ ಕೆಲಸ ಇಲ್ಲ ಅಂದರೆ ಅದು ಫ್ರೀ. ಎಲ್ಲ ಸಮೃದ್ಧಿ ಆಗಿದ್ದಾರೆ, ನೆಮ್ಮದಿ ಆಗಿದ್ದಾರೆ. ಈ ನೆಮ್ಮದಿನ ಹಾಳ್ಗೆಡ್ಸೋಕ್ಕೆ ಏನೇನೋ ಮಾಡ್ತಾ ಇದ್ದಾರೆ. ಇವಾಗ ರಾಮಲಿಂಗ ರೆಡ್ಡಿ ಅವ್ರು ಹೇಳ್ದಂಗೆ ತೇಜಸ್ವಿ ಸೂರ್ಯ ಬೆಂಕಿ ಕಡ್ಡಿ ಹಿಡ್ಕೊಂಡು ತಿರ್ಗಾಡ್ತಾ ಇರ್ತಾರೆ ಎಲ್ಲರೂ ಅಂಟ್ಸನ ಅಂತ. ಈ ನೋಡಿ, ಹೇಟ್ರೇಡ್ ಪಾಲಿಟಿಕ್ಸು ತಪ್ಪು, ಅದನ್ನು ಬಿಟ್ಟು ಇದನ್ನು ಮುಂದುವರಿಸ್ಬೇಕು. ಒಳ್ಳೆತನ ಒಳ್ಳೆಯದು ಬರೋದು ಲಾಸ್ಟ್ಗೆ, ಕೊನೆಗೆ.
ಅಂತರದಿಂದ ಗೆಲ್ಬೋದು ಅಂತ ನೀವು ಅನ್ಕೊಂಡಿದ್ದೀರಾ?
1.5 ಲಕ್ಷದಿಂದ.
ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ News12Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ.